ನಮಸ್ಕಾರ ವೀಕ್ಷಕರೇ, ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಕೊನೆಗೂ ದೊಡ್ಡ ಹೊಡೆತ ಬೀಳೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಕಳೆದ ಒಂದು ತಿಂಗಳಿಂದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಒಂದಲ್ಲ ಒಂದು ವಿವಾದಕ್ಕೆ ತುತ್ತಾಗ್ತಾ ಇದ್ರು. ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನೋ ಹಲವು ಆರೋಪಗಳು ಅವರ ಮೇಲೆ ಬರ್ತಾ ಇತ್ತು. ಅದಕ್ಕೆ ತಕ್ಕಂತೆ ಅವರ ನಡೆ, ಹೇಳಿಕೆಗಳು ಪುಷ್ಟಿ ನೀಡ್ತಾ ಇದ್ದು ಭಾರತೀಯರು ಆತಂಕದಲ್ಲಿದ್ರು. ಕೇಂದ್ರ ಸರ್ಕಾರ ಯಾಕೆ ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ತಾ ಇಲ್ಲ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಅವರೇ ಮಾಡಿಕೊಂಡ ಹಗರಣಗಳು ಬುಡಕ್ಕೆ ಬಂದಿದೆ. ಕಾನೂನು ಅಸ್ತ್ರ ಬೀಳುತ್ತಾ ಅನ್ನೋ ನಿರೀಕ್ಷೆ ಹೆಚ್ಚಾಗಿದೆ. ಇದೆಲ್ಲದರ ಮಧ್ಯೆಯೂ ಬೇರೆ ಬೇರೆ ರೀತಿಯ ಪ್ಲಾನ್ ಮಾಡ್ತಾ ಇರೋ ರಾಹುಲ್ ಭಾರತದ ಆರ್ಥಿಕತೆಯನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಬಂದಿದೆ. ಇನ್ನೊಂದೆಡೆ ಬಾಂಗ್ಲಾದಲ್ಲಿ ಹಿಂದೂಗಳ ಹತ್ಯೆಗೆ ಕಾರಣವಾಗಿರೋ ಮೊಹಮ್ಮದ್ ಯೂನಸ್ ಹಾಗೂ ರಾಹುಲ್ ಗೆಳೆತನದ ಹಳೆ ವಿಡಿಯೋ ಲೀಕ್ ಆಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಹುಲ್ ಗಾಂಧಿಯ ಚಟುವಟಿಕೆಗಳು ಜನಸಾಮಾನ್ಯರಿಗೂ ವಿಚಿತ್ರ ಎನ್ನಿಸ್ತಾ ಇದೆ, ಆತಂಕವನ್ನ ಹುಟ್ಟಿಸ್ತಾ ಇದೆ. ಇದಕ್ಕೆಲ್ಲ ಕೊನೆಯೇ ಇಲ್ವಾ ಅನ್ನೋ ಹೊತ್ತಲ್ಲಿ ಅವರ ಹಾಗೂ ಅವರ ತಾಯಿ ಸೋನಿಯಾ ಗಾಂಧಿ ಮೇಲಿರೋ ಬಹುಕೋಟಿ ಹಗರಣ ಆರೋಪ ಮತ್ತೆ ಸದ್ದು ಮಾಡ್ತಾ ಇದೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ ದಶಕಗಳಿಂದ ನಡೀತಾ ಇದ್ದು, ಈ ಸಂಬಂಧ ಇಡಿ ಮತ್ತೊಮ್ಮೆ ರಾಹುಲ್ ಗಾಂಧಿ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಮನಿ ಲಾಂಡರಿಂಗ್ ಕೇಸ್ ಸಂಬಂಧ ಈಗಾಗಲೇ ರಾಹುಲ್ರ ಏಳ್ನೂರ ಐವತ್ತೆರಡು ಕೋಟಿ ರು ಆಸ್ತಿಯನ್ನ ಇಡಿ ಅಟ್ಯಾಚ್ ಮಾಡಿಕೊಂಡಿದೆ. ಈ ಹಿಂದೆ ಅಂದ್ರೆ ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸಂಬಂಧ ವಿಚಾರಣೆ ನಡೆದಾಗ ಇಡಿ ಅಧಿಕಾರಿಗಳಿಗೆ ನಿರೀಕ್ಷಿತ ಉತ್ತರ ಸಿಕ್ಕಿರಲಿಲ್ಲ ಅನ್ನೋದು ರಿವೀಲ್ ಆಗಿತ್ತು. ಆದ್ರಿಂದ ಈ ಅವ್ಯವಹಾರಗಳ ಕುರಿತು ಮತ್ತೆ ವಿಚಾರಣೆಯ ಸಾಧ್ಯತೆ ಇದೆ. ಅಂದಹಾಗೆ ನಿಮಗೆ ಗೊತ್ತಿರೋ ಹಾಗೆ ಎಲೆಕ್ಷನ್ ಟೈಮ್ನಲ್ಲಿ ರಾಹುಲ್ ಗಾಂಧಿ ದೇಶದ ಅಭಿವೃದ್ಧಿ ಕುರಿತಂತೆ ಒಂದೇ ಒಂದು ಮಾತನ್ನ ಆಡಿರ್ಲಿಲ್ಲ. ಕೇವಲ ಓಲೈಕೆ, ಅವರ ಹಣ ಕಿತ್ತು ಇನ್ನೊಬ್ಬರಿಗೆ ಮಾತ್ರ ಕೊಡ್ತೀವಿ ಇಂಥ ಹೇಳಿಕೆಗಳೇ ಬಂದಿದ್ವು. ಇದರ ಜೊತೆಗೆ ಇನ್ನೊಂದು ಹೇಳಿಕೆ ಕೂಡ ಬಂದಿತ್ತು. ಅದೇನೆಂದ್ರೆ ಬಿಜೆಪಿ ಸರ್ಕಾರ ಇಡಿ, IT ಹಾಗೂ ಇನ್ನಿತರೆ ಏಜೆನ್ಸಿಗಳನ್ನ ತಮ್ಮ ಕೈವಶದಲ್ಲಿ ಇಟ್ಕೊಂಡಿದೆ ಅಂತ, ವಿಪಕ್ಷ ನಾಯಕರ ವಿರುದ್ಧ ಅವರನ್ನ ಚೂ ಬಿಡ್ತಾರೆ ಅಂತ. ಸದ್ಯ ದೇಶದಲ್ಲಿ ಆಗ್ತಾ ಇರೋ ವಿದ್ಯಮಾನ ಈ ಹೇಳಿಕೆಗೆ ಪುಷ್ಟಿ ನೀಡೋದ್ರಿಂದ ಅದನ್ನೇ ಜನರ ತಲೆಯಲ್ಲಿ ತುಂಬ್ತಾ ಇದ್ರು. ಆದ್ರೆ ಅದರ ಅಸಲಿ ಉದ್ದೇಶ ಬೇರೆ ಅನ್ನೋದನ್ನ ಜನ ಮಾತಾಡ್ತಾ ಇದ್ದಾರೆ. ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಮೊದಲೇ ಹೇಳಿಬಿಟ್ರೆ ನಾಳೆ ದಿನ ವಿಚಾರಣೆಗೆ ಕರೆದಾಗ ಅನುಕಂಪ ಹುಟ್ಟುತ್ತೆ. ಅಯ್ಯೋ ಪಾಪ ಅಂತ ಹೇಳೋ ಜನ ಭಾರತದಲ್ಲಿದ್ದಾರೆ. ಆದ್ರಿಂದ ಸೇಫ್ ಗೇಮ್ ಆಡೋದಕ್ಕೆ ಇದು ಅಸ್ತ್ರ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಸಲದ ಪರಿಸ್ಥಿತಿ ಮುಂಚಿನ ರೀತಿ ಇಲ್ಲ. ದೆಹಲಿ ಸಿಎಂ ಕೇಜ್ರಿವಾಲ್ ಅರೆಸ್ಟ್ ಆದಾಗ ಆರಂಭದಲ್ಲಿ ಎಲ್ಲರೂ ಬೊಬ್ಬೆ ಹೊಡೆದ್ರು, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಅಂತ ಹೇಳಿದ್ರು. ಆದ್ರೆ ನೂರು ಕೋಟಿ ಹಗರಣದ ಮೇಲೆ ಬಲವಾದ ಸಾಕ್ಷಿ ಇದ್ದಿದ್ರಿಂದಲೇ ಇಷ್ಟು ದಿನ ಆದ್ರೂ ಕೇಜ್ರಿವಾಲ್ಗೆ ಆಚೆ ಬರೋದಕ್ಕೆ ಆಗ್ತಾ ಇಲ್ಲ. ಕೇಜ್ರಿವಾಲ್ ನಿರಪರಾಧಿ ಆಗಿದ್ದಿದ್ರೆ ಯಾವುದೋ ಒಂದಾದ್ರೂ ಸಾಕ್ಷಿ ಇರ್ಬೇಕಿತ್ತಲ್ವಾ? ಈಗ ರಾಹುಲ್ಗೆ ಇದೇ ಪರಿಸ್ಥಿತಿ ಇದೆ. ಅದಕ್ಕೆ ಒಂದು ವೇಳೆ ತಾವು ಅರೆಸ್ಟ್ ಆಗೋ ಪರಿಸ್ಥಿತಿ ಬಂದ್ರೆ ದಂಗೆ ಎಬ್ಬಿಸೋದಕ್ಕೂ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇವೆ. ಕಳೆದ ಬಾರಿ ವಿಚಾರಣೆಗೆ ಕರೆದಿದ್ದಕ್ಕೆ ದೊಡ್ಡ ಹೈಡ್ರಾಮಾ ಮಾಡಿಸಿದ್ರು. ದೆಹಲಿಯಲ್ಲಿ ಕೈ ನಾಯಕರು ಪ್ರೊಟೆಸ್ಟ್ ಮಾಡಿದ್ರು. ವಿಚಾರಣೆ ಅಂದ್ರೆ ಇಷ್ಟೆಲ್ಲ ಹಂಗಾಮ ಮಾಡೋರು ಇನ್ನು ಅರೆಸ್ಟ್ ಅಂದ್ರೆ ಅಷ್ಟು ಈಸಿಯಾಗಿ ಬಂದು ಬಿಡ್ತಾರ?
ದೊಡ್ಡದೇ ಏನೋ ಸ್ಕೆಚ್ ಇದೆ ಅಂತ ಹೇಳಲಾಗ್ತಾ ಇದೆ. ಇಡಿ ಕೇಸ್ ಮತ್ತೆ ಮುನ್ನೆಲೆಗೆ ಬಂದಿರೋದು ರಾಹುಲ್ಗೆ ಸ್ವಲ್ಪ ಟೆನ್ಷನ್ ತಂದಿರಬಹುದು. ಆದ್ರೆ ರಾಹುಲ್ ಡೇಂಜರಸ್ ಆಕ್ಟಿವಿಟೀಸ್ ಮುಂದುವರೆದಿದೆ ಅನ್ನೋದು ರಿವೀಲ್ ಆಗ್ತಾ ಇದೆ. ಅದೇನಂದ್ರೆ, ಕಳೆದ ಕೆಲ ದಿನಗಳ ಹಿಂದೆ ಹಿಂಡನ್ಬರ್ಗ್ನಿಂದ ಒಂದು ಸ್ಟೇಟ್ಮೆಂಟ್ ಬಂದಿತ್ತು. ಭಾರತದಲ್ಲಿ ದೊಡ್ಡ ಬೆಳವಣಿಗೆ ಆಗಲಿದೆ ಅನ್ನೋ ಭವಿಷ್ಯವನ್ನ ನುಡಿಯಲಾಗಿತ್ತು. ಸಾಮಾನ್ಯವಾಗಿ ಹಿಂಡನ್ಬರ್ಗ್ ಸಂಸ್ಥೆ ಸ್ಟಾಕ್ ಮಾರ್ಕೆಟ್ಗಳ ಬಗ್ಗೆ ಮಾತನಾಡೋದ್ರಿಂದ ಈ ವಿಚಾರವೂ ಅದರ ಬಗ್ಗೆ ಇರ್ಬೋದು ಅಂತ ಅಂದಾಜಿಸಲಾಗಿತ್ತು. ಆದ್ರೆ ಇನ್ನೊಂದೆಡೆ ಬಾಂಗ್ಲಾ ಸಮಸ್ಯೆ, ಭಾರತದಲ್ಲಿ ವಿಪಕ್ಷಗಳ ಚಟುವಟಿಕೆ ಎಲ್ಲವನ್ನ ನೋಡಿ ಬೇರೆಯೇ ಅಪಾಯ ಅಂತಲೂ ಅಂದಾಜಿಸಲಾಗಿತ್ತು. ಆದ್ರೆ ಈಗ ಅದು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಹೇಳಿದ್ದು ಅನ್ನೋದು ಕನ್ಫರ್ಮ್ ಆಗಿದೆ. ಭಾರತದಲ್ಲಿ ಸ್ಟಾಕ್ ಮಾರ್ಕೆಟ್ ಅನ್ನ ಸಂಪೂರ್ಣವಾಗಿ ಕುಗ್ಗಿಸೋದಕ್ಕೆ ಹಿಂಡನ್ಬರ್ಗ್ ಪಣ ತೊಡ್ತಾ ಇದೆ. ಇದಕ್ಕೆ ರಾಹುಲ್ ಬೆಂಬಲವೂ ಇದೆ ಅನ್ನೋ ಆರೋಪಗಳು ಬರ್ತಾ ಇವೆ. ಹಿಂಡನ್ಬರ್ಗ್ ಟಾರ್ಗೆಟ್ ಮಾಡ್ತಾ ಇರೋದು ಅದಾನಿಯನ್ನ, ರಾಹುಲ್ ಟಾರ್ಗೆಟ್ ಮಾಡ್ತಾ ಇರೋದು ಕೂಡ ಅದಾನಿಯನ್ನ. ಹಿಂಡನ್ಬರ್ಗ್ ಈ ಹಿಂದೆ ಹಾಗೂ ಈಗಲೂ ಅದಾನಿ ಸಂಸ್ಥೆ ವಿರುದ್ಧ ಒಂದಲ್ಲ ಒಂದು ಆರೋಪಗಳನ್ನ ಮಾಡ್ತಾನೇ ಇದೆ. ಆದ್ರೂ ಕೂಡ ಜನರ ತಲೆಯಲ್ಲಿ ಸುಳ್ಳನ್ನ ಬಿತ್ತೋದ್ರಲ್ಲಿ ವಿಫಲ ಆಗಿರೋದ್ರಿಂದ ರಾಹುಲ್ಗೆ ಹಿನ್ನಡೆ ಆಗಿದೆ. ಇನ್ನು ಈ ಪ್ರಯತ್ನಗಳು ಇಷ್ಟಕ್ಕೆ ನಿಂತಿಲ್ಲ. ಅದಾನಿ ಬಿಸ್ನೆಸ್ ಅಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳನ್ನ ಮುಂದೆ ಇಟ್ಕೊಂಡು ದೇಶದ ಜನರ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ ಎನ್ನಲಾಗಿದೆ. ಅಲ್ಲದೆ ರಾಹುಲ್ ಮುಂದಿನ ಟಾರ್ಗೆಟ್ ಸೆಬಿ ಎನ್ನಲಾಗಿದ್ದು, ಸ್ಟಾಕ್ ಮಾರ್ಕೆಟ್ ನಲ್ಲಿ ಹಾಕಿದ್ರೆ ಲಾಸ್ ಆಗುತ್ತೆ ಅನ್ನೋ ಪ್ರೊಪಗಾಂಡ ಮಾಡಿ ಜನರಲ್ಲಿ ನೆಗೆಟಿವ್ ಮೂಡಿಸೋದಕ್ಕೆ ಪ್ಲಾನ್ ಮಾಡಿರೋ ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ವಾಸ್ತವ ಏನಂದ್ರೆ, ಈ ಬಾರಿ ಮೋದಿ ಸರ್ಕಾರಕ್ಕೆ ಕಡಿಮೆ ಮಟ್ಟದ ಗೆಲುವಾದ್ರೂ ಕೂಡ ಸ್ಟಾಕ್ ಮಾರ್ಕೆಟ್ಗೆ ದೊಡ್ಡ ಎಫೆಕ್ಟ್ ಆಗಿಲ್ಲ. ನಿಧಾನಗತಿಯಲ್ಲಿ ಮುನ್ನುಗ್ತಾನೆ ಇದೆ. ಇದನ್ನ ಸ್ವಲ್ಪ ಅದುಮಿದ್ರೆ ತಮ್ಮ ಉದ್ದೇಶವನ್ನ ಸಾಧ್ಯ ಮಾಡಿಕೊಳ್ಳಬಹುದು ಅನ್ನೋ ನಿಟ್ಟಿನಲ್ಲಿ ಹಿಂಡನ್ಬರ್ಗ್ ಜೊತೆ ಕೈಜೋಡಿಸಿ ಭಾರತದ ಆರ್ಥಿಕತೆಯನ್ನ ಹಾಳು ಮಾಡೋದಕ್ಕೆ ರಾಹುಲ್ ಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೂಡ ದಟ್ಟವಾಗ್ತಾ ಇವೆ. ಇನ್ನು ಈ ಮಧ್ಯೆ ಇನ್ನೊಂದಷ್ಟು ಅಪಾಯಕಾರಿ ವಿಚಾರಗಳು ಕೂಡ ಆಚೆ ಬರ್ತಾ ಇವೆ. ಅದೇನೆಂದ್ರೆ, ಬಾಂಗ್ಲಾದಲ್ಲಿ ಹಸೀನಾ ಸರ್ಕಾರವನ್ನ ಪತನ ಮಾಡಿ ಮಧ್ಯಂತರ ಸರ್ಕಾರವನ್ನ ರಚಿಸಿ ಅದನ್ನ ಮುನ್ನಡೆಸ್ತಾ ಇರೋ ಯೂನಸ್ ಹಾಗೂ ರಾಹುಲ್ ಇಬ್ಬರು ಸ್ನೇಹಿತರು ಅನ್ನೋದು. ಮೋದಿ ಸರ್ಕಾರ ಬಂದ ಆರಂಭದಲ್ಲಿ ರಾಹುಲ್ ಹಾಗೂ ಯೂನಸ್ರ ನಡುವಿನ ವಿಡಿಯೋ ಕಾಲ್ ಲೀಕ್ ಆಗಿದೆ. ಅದರಲ್ಲಿ ರಾಹುಲ್ ಭಾರತದಲ್ಲಿ ಏನೇನೋ ಆಗ್ತಾ ಇದೆ, ಇಲ್ಲಿನ ಯುವಕರಿಗೆ ಮೋದಿ ಸರ್ಕಾರದ ಮೇಲೆ ಅಸಮಾಧಾನ ಇದೆ, ಭಾರತದ ವಾತಾವರಣವೇ ಸರಿ ಇಲ್ಲ, ಈ ರೀತಿ ಹೇಳೋದರ ಜೊತೆಗೆ ಇನ್ನೊಂದಷ್ಟು ಆರೋಪಗಳನ್ನ ಮಾಡ್ತಾ ಹೋಗ್ತಾರೆ. ಅತ್ತ ಯೂನಸ್ ಈ ಸಂಬಂಧ ಸಲಹೆಗಳನ್ನ ನೀಡ್ತಾ ಹೋಗ್ತಾರೆ. ಈಗ ನೋಡಿದ್ರೆ ಅದೇ ವ್ಯಕ್ತಿ ಬಾಂಗ್ಲಾದಲ್ಲಿ ದಂಗೆ ಎಬ್ಬಿಸಿ ತನ್ನ ಆಸೆಯನ್ನ ಈಡೇರಿಸಿಕೊಂಡಿದ್ದಾನೆ. ಮೊದಲಿನಿಂದಲೂ ಇವರಿಬ್ಬರ ಗೆಳೆತನ ಇತ್ತು. ಈಗ ಯೂನಸ್ ತಮ್ಮ ದೇಶದಲ್ಲಿ ದಂಗೆ ಎಬ್ಬಿಸೋದಕ್ಕೆ ಯಾವೆಲ್ಲ ವಿದೇಶಿ ಶಕ್ತಿಗಳನ್ನ ಭೇಟಿಯಾಗಿದ್ನೋ ಅವರೆಲ್ಲರನ್ನೂ ರಾಹುಲ್ ಕೂಡ ಭೇಟಿಯಾಗಿದ್ರು ಅನ್ನೋ ವಿಚಾರಗಳು ಕೂಡ ರಿವೀಲ್ ಆಗಿವೆ. ಆದ್ರಿಂದ ಇಬ್ಬರ ಪ್ಲಾನ್ ಆಫ್ ಆಕ್ಷನ್ ಒಂದೇ ರೀತಿ ಇದೆ ಅನ್ನೋದು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಇದೇ ಹೊತ್ತಲ್ಲಿ ಸಂಸದೆ ಕಂಗನಾ ರನೌತ್ ಕೂಡ ರಾಹುಲ್ ತುಂಬಾ ಡೇಂಜರಸ್ ವ್ಯಕ್ತಿ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಹುಲ್ ಕೇವಲ ಸಂಸತ್ನಲ್ಲಿ ವಿಪಕ್ಷ ನಾಯಕ ಅಲ್ಲ, ಭಾರತ, ಭಾರತದ ಜನ, ಏಕತೆ, ನೆಮ್ಮದಿ ಇದೆಲ್ಲದಕ್ಕೂ ವಿರುದ್ಧ ನಾಯಕ.
ಮೈತುಂಬ ವಿಷ ತುಂಬಿಸಿಕೊಂಡು ಹೇಗೆಲ್ಲ ಸಾಧ್ಯವೋ ಆ ಎಲ್ಲಾ ರೀತಿಯಿಂದಲೂ ದೇಶವನ್ನ ಹಾಳು ಮಾಡೋದಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ಹಿಂಡನ್ಬರ್ಗ್ ಜೊತೆ ಕೈ ಜೋಡಿಸಿ ಆರ್ಥಿಕತೆ ಮೇಲೂ ಕಣ್ಣಿಡ್ತಾರೆ ಅಂದ್ರೆ ಇದು ಸಣ್ಣ ವಿಚಾರ ಅಲ್ವೇ ಅಲ್ಲ. ದೇಶದ ಭದ್ರತೆ ನಿಟ್ಟಿನಲ್ಲಿ ರಾಹುಲ್ ತುಂಬಾನೇ ಡೇಂಜರಸ್ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ಅವರನ್ನ ಪಪ್ಪು ಅಂತ ಬಿಜೆಪಿ ನಾಯಕರು ಲೇವಡಿ ಮಾಡ್ತಾ ಇದ್ರು. ಆದರೆ ಖಂಡಿತ ಪಪ್ಪು ಅಲ್ಲ, ಕ್ರಿಮಿನಲ್ ಮೈಂಡ್ ಅನ್ನೋ ನಿಟ್ಟಿನಲ್ಲಿ ಕಂಗನಾ ಆರೋಪಿಸ್ತಾ ಇದ್ದಾರೆ. ವಿಷಯ ಏನಂದ್ರೆ, ರಾಹುಲ್ರ ಏಕೈಕ ಗುರಿ ಇರೋದೇ ಮೋದಿ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತರಬೇಕು, ಮೋದಿಯನ್ನ ಅಧಿಕಾರದಿಂದ ಇಳಿಸಬೇಕು ಅನ್ನೋದು. ಯಾಕಂದ್ರೆ ಈ ಬಾರಿ ನಿರೀಕ್ಷೆ ಮೀರಿದ ಸೀಟ್ಗಳು ಬಂದಿವೆ. ಅದು ಅಲ್ಲದೆ ಏಕಾಂಗಿಯಾಗಿ ಬಿಜೆಪಿಗೆ ಬಹುಮತ ಬಂದಿಲ್ಲ. ಈ ಹೊತ್ತಲ್ಲಿ ಸರ್ಕಾರವನ್ನ ಅಲುಗಾಡಿಸದೇ ಇದ್ರೆ ಮುಂದೆ ಕಷ್ಟವಾಗುತ್ತೆ. ಇದಕ್ಕಾಗಿ ದೇಶದಲ್ಲಿ ದಂಗೆ ಬೇಕಾದ್ರೂ ಏಳಲಿ, ಜನರ ನೆಮ್ಮದಿ ಬೇಕಾದ್ರೂ ಹಾಳಾಗ್ಲಿ, ಅದನ್ನೆಲ್ಲ ನೋಡ್ತಾ ಕೂತ್ರೆ ಅಧಿಕಾರ ಕೈಗೆ ಸಿಗೋದಿಲ್ಲ. ಒಂದು ಸಲ ಅಧಿಕಾರ ಕೈಗೆ ಸಿಕ್ಕರೆ ಮತ್ತೆ ಆಡಿದ್ದೇ ಆಟ. ನಾಲ್ಕು ದಿನ ಜನರು ಮಾತಾಡ್ತಾರೆ, ವಿರೋಧ ಮಾಡ್ತಾರೆ, ಆಮೇಲೆ ಮುಚ್ಕೊಂಡಿರ್ತಾರೆ. ಇಲ್ಲ ಅಂದ್ರೆ ಮುಚ್ಕೊಂಡಿರೋ ಹಾಗೆ ಮಾಡ್ಬೋದು. ಆದ್ರಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಾರವನ್ನ ಉರುಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವೂ ಇದೆ. ಸದ್ಯ ಅವರಿಗೆ ಇಡಿ ಟೆನ್ಷನ್ ಶುರುವಾಗೋ ಸಾಧ್ಯತೆ ಇದೆ. ಏನೊಂದಷ್ಟು ಹೈಡ್ರಾಮಾ ಆಗೋ ಮುನ್ಸೂಚನೆಯೂ ಇದೆ. ಆದರೆ ದೇಶದ ಜನ ಹೇಳೋದೇನಂದ್ರೆ, ನೀವು ರಾಜಕೀಯ ಮಾಡಿ ಪರವಾಗಿಲ್ಲ, ಜನರ ಮುಂದೆ ಮೋದಿ ಸರ್ಕಾರದ ತಪ್ಪುಗಳನ್ನ ಹೇಳಿ ಅದು ಕೂಡ ಪರವಾಗಿಲ್ಲ, ಇದೆಲ್ಲವನ್ನ ಬಿಟ್ಟು ಹಿಂದೂಗಳನ್ನ ಸರ್ವನಾಶ ಮಾಡೋದು, ದಂಗೆ ಎಬ್ಬಿಸೋ ಪ್ರಯತ್ನ ಇದೆಲ್ಲ ಯಾಕೆ ಮಾಡ್ತೀರಾ? ಒಂದು ಸ್ವಲ್ಪವೂ ಮಾನವೀಯತೆ ಇಲ್ವಾ ಅನ್ನೋದು ಹಲವರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.